ಬೆಂಗಳೂರಿನ ವಿಧಾನ ಸೌಧದ ಮುಂದೆ ತನ್ನ ಬೈಕನ್ನು ತಾನೇ ಸುಟ್ಟಿಕೊಂಡಿದ್ದ ಪೃಥ್ವಿರಾಜ್ ಇದೀಗ ಚಳ್ಳಕೆರೆ ತಹಶೀಲ್ದಾರ್ ಜೀಪಿಗೆ ಬೆಂಕಿ ಹಚ್ಚಿ ಕ್ರೌರ್ಯ ಮೆರೆದಿದ್ದಾನೆ. ಇನ್ನು ಚಳ್ಳಕೆರೆ ನಗರದ ತಾಲೂಕು ಕಚೇರಿ ಮುಂದೆ ಎಂದಿನಂತೆ ತಹಶೀಲ್ದಾರ್ ಅವರು ಕರ್ತವ್ಯಕ್ಕೆ ಬಂದು ತಮ್ಮ ಸರ್ಕಾರಿ ವಾಹನದಲ್ಲಿ ಬಂದು ತಾಲೂಕು ಕಚೇರಿ ಮುಂದೆ ನಿಲ್ಲಿಸಿ ಒಳ ಹೋಗಿದ್ದರು. ಇನ್ನು ಕೆಲವೇ ಕ್ಷಣಗಳಲ್ಲಿ ಏಕಾಏಕಿ ಬಂದ ಪೃಥ್ವಿರಾಜ್ ತಹಶೀಲ್ದಾರ್ ವಾಹನದ ಮೇಲೆ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿದ್ದಾನೆ. ಇನ್ನು ಬೆಂಕಿ ಹಚ್ಚಿದ ಕೆಲವೇ ಕ್ಷಣಗಳಲ್ಲಿ ಸಾರ್ವಜನಿಕರು ಮತ್ತು ಸಿಬ್ಬಂದಿ ವರ್ಗದವರು ಬಂದು ಬೆಂಕಿ ನಂದಿಸುವ ಮೂಲಕ ಹೆಚ್ಚಿನ ಅನಾಹುತ ತಪ್ಪಿಸಿದ್ದಾರೆ. ಇನ್ನು ಈಗಾಗಲೇ ಪೊಲೀಸರು ಸ್ಥಳಕ್ಕಾಗಮಿಸಿದ್ದು ಪೃಥ್ವಿರಾಜ್ನನ್ನು ತಮ್ಮ ವಶಕ್ಕೆ ಪಡೆದಿದ್ದು ಹೆಚ್ಚಿನ ತನಿಖೆ ಮುಂದುವರಿಸಿದ್ದಾರೆ. ಇನ್ನು ಚಳ್ಳಕೆರೆ ಪೊಲೀಸರು ತನ್ನ ಮೇಲೆ ದೌರ್ಜನ್ಯ ನಡೆಸಿದ್ದಾಗಿ ಆರೋಪಿಸಿ ವಿಧಾನಸೌಧದ ಮುಂದೆ ತನ್ನ ಬೈಕ್ಗೆ ಬೆಂಕಿ ಇಟ್ಟಿದ್ದ ಪೃಥ್ವಿರಾಜ್ ಇದೀಗ ತಹಶೀಲ್ದಾರ್ ವಾಹನಕ್ಕೆ ಬೆಂಕಿ ಇಟ್ಟು ಮತ್ತೊಮ್ಮೆ ಚರ್ಚೆಗೆ ಬಂದಿದ್ದಾನೆ.
ಹಾಂ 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 ಇದಾರಲ್ಲ ನಮ್ಮ ರಾಮು ಬಂದ್ರಲ್ಲ ಇನ್ನೇನು. ಶಿವು ಯಾರ ಅದೇ ವಿಧಾನಸೌಧ ಮುಂದೆ ಬೈಕಿಗೆ ಬೆಂಕಿ ಇಟ್ಟಿದ್ನಂತಲ್ಲ.
ಹಾ, ಅವನೇ.
ಹಾಂ ಹಾಂ ಹಾಂ, ಇಲ್ಲೇ.
ಅವನೇ ಇಲ್ಲಿ ಬೆಂಕಿ ಮತ್ತೆ ಅವ್ನು ರಿಲೀಸ್ ಆದ್ನೇನು?
ಏನ ರಿಲೀಸ್ ಆಗಿ ಬಂದಿದಾನ? ಸಾಹೇಬ್ರು ಬಂದ್ರಲ್ಲ.
ಗಾಡಿ ಮೇಲೆ ನಿಂತ್ಕೊಂಡಿದ್ದ.
ಹಾ, ಹತ್ತಿ ನಾವು ಏನು ಗ್ಲಾಸ್ ಒರೆಸ್ತಾನಂತ ನಾನು ತಿಳ್ಕೊಂಡಿದ್ದೀನಿ.
ನಿಂತ್ಕೊಂಡು.
ಒಳಗಿನ ಉಗ್ಗಿದ್ರೆ ಆರ್ಸಕ್ ಆಗ್ತಿರ್ಲಿಲ್ಲ.
ನಮಸ್ತೆ ಗೆಳೆಯ, ನಮಸ್ತೆ. ಹಾಂ, ಅದೇ ಎಲ್ಲ ಸಾಹೇಬರು ಎವಿಡೆನ್ಸ್ ಇರಲಿ ಅಂತ.
ಏನು ಬೇಡಿಕೆ ಅಂತ ಸರ್ ಒಂದು?
ಏನು ಬೇಡಿಕೆನ ಗೊತ್ತಿಲ್ಲ. ಹಾಂ.
ನಿಮಿಷ ಕಾಲ್ ಗಂಟೆ ಅಷ್ಟೇ ಸ್ಟೇಷನ್ಗೆ ತಗೊಂಡು.